ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ರ ಅಂದ್ಕೊಂಡಿನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವತ್ತು ಎಲ್ಲಿ ಬಂದಿದ್ದೇನೆ ಅಂದರೆ ವಿಟ್ಟಿ ಮಾಲ್ಗೆ ಬಂದು ನೋಡಿರಿ. ಬಿಜಾಪುರದಲ್ಲಿ ಬಟ್ಟೆ ತೊಗೊಳಕ್ಕೆ ಬಂದಿದ್ದೇವೆ. ಹಾಗೆ ಮೊಬೈಲ್ ತೊಗೊಳಕ್ಕೆ ಒಂದು ಅಂಗಡಿಗೆ ಹೋದಿವಿ. ಯಾವ ಯಾವ ಅಂಗಡಿಗೆಲ್ಲ ಹೋದೆವು, ಏನೆಲ್ಲ ತೊಗೊಂಡು ಬಂದೆವು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲಿ ಸ್ಕಿಪ್ ಮಾಡಲಾರ್ದನೆ ವಿಡಿಯೋ ನೋಡಿ. ಯಾವುದೇ ಒಂದು ಕಾರಣಕ್ಕೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ತೀನಿ ನೋಡಿ. ನಮ್ಮ ಯಜಮಾನ್ರು ನಾನು ಬೈಕಲ್ಲಿ ಹೋಗಿದ್ದೆ. ನಮ್ಮ ತಂಗಿ ಮನೆಗೆ ಹೋದಿವಿ. ನಮ್ಮ ಸ್ಕೂ ನಮ್ಮ ಅರುಣನ ಹಾಲ್ ಟಿಕೆಟ್ಗೆ ಲಾಸ್ಟ್ ಡೇಟ್ ಇತ್ತು ರೀ. ಟೆಂತದ್ದು ಹಾಲ್ ಟಿಕೆಟ್ ಬಂದಿತ್ತು, ಸಹಿ ಮಾಡಿ ಕೊಡೋದಿತ್ತು. ನಾವು ಅದಕ್ಕೆ ಹೋದಿವಿ ರೀ. ಅದಕ್ಕೆ ಹೋಗೋಣ ನಮ್ಮ ಯಜಮಾನ್ರದ್ದು ಮೊಬೈಲ ಬಾದಾಗೈತೆ ಅಂತ ಅನ್ನಕತ್ತರು. ಹಾಂ, ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತೊಗೋಬೇಕಂತ ನಾವು ಹೋದೆವು. ಅಂದ್ರೆ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತೊಗೋಬೇಕು ಅನ್ನೋದ್ರಾಗನ ನಮ್ಮ ತಂಗಿ ಬೇದ್ ಬಿಟ್ಟಾರೆ. ಬ್ಯಾನ ಇಲ್ಲಿ ಡ್ರೈ ಫ್ರೂಟ್ಸ್ ತೊಗೊಳಕ್ಕೆ ಹೋಗಿದ್ವಿ ನೋಡಿರಿ. ಮೊಬೈಲ್ ಅಂಗಡಿಗೆ ನಾವು ಹೋಗಿಲ್ಲ ರೀ. ಡ್ರೈ ಫ್ರೂಟ್ಸ್ ತೊಗೊಳಕತ್ತಾರೆ ಇಲ್ಲೆಲ್ಲ, ಆಕೆಗೆ ಬೇಕಂತೇಳಿ ತೊಗೊಳಕತ್ತಾರೆ. ಬದಾಮ್ ರೇಟ್ ಬಂದುಬಿಟ್ಟು ಸ್ನೇಹಿತರೆ ಎಷ್ಟೈತೆ ಅಂದ್ರೆ ಸಿಕ್ಕಾಪಟ್ಟೆ ರೇಟ್ ಐತೆ ನೋಡಿರಿ. ಇದು ನೋಡಿರಿ ಕುಂಬಳಕಾಯಿ ಬೀಜ ಅಂತ ನಾನು ಅಂತ ಇದೆ, ಕುಂಬಳಕಾಯಿ ಬೀಜ ಅಲ್ಲತ್ರಿ ಇದು, ಸೂರ್ಯಪಾನ್ ಬೀಜ ನೋಡಿ. ಇದು ಒಂಥರ ಡ್ರೈ ಫ್ರೂಟ್ಸ್ ಐತೈತೆ ನೋಡಿರಿ. ಇದು ನಾನು ಹಾವು ಥರ ಐತಲ್ಲ ಇದೇನ ಅದ್ರ ಹೆಸರು ಏನೋ ಅಂದ್ರಿ, ನನಗೂ ಅಷ್ಟು ನೆನಪಾಗ್ತಾ ಇಲ್ಲ ನೋಡಿ. ಏನಂದ್ರೆ ರೀ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ, ಏನಂತ ನೀವೇ ಕಮೆಂಟ್ ಮಾಡಿ ನೋಡಿ. ಗೋಡಂಬಿ, ಬಾದಾಮು, ಹಾಗೆ ಖಜೂರಿ ಈ ಥರ ಎಲ್ಲ ತೊಗೊಂಡವ್ರಿ ಅವರು. ಇನ್ನೂ ವೆರೈಟಿ ತೊಗೊಂಡು ಇಲ್ಲಿ ಬರೀ ಬಾದಾಮ ಮತ್ತು ಖಜೂರಿ ಅಷ್ಟೇ ತೊಗೊಂಡೋದ್ರಿ. ಇನ್ನೊಂದು ಏನಂದ್ರೆ ಸ್ನೇಹಿತರೆ, ದ್ರಾಕ್ಷಿ, ಒಣ ದ್ರಾಕ್ಷಿ ಕೇಳಿದೆ ಸ್ನೇಹಿತರೆ ಅಲ್ಲಿ. ಅದು ಒಣ ದ್ರಾಕ್ಷಿ ರೇಟು ಆರುನೂರು ರೂಪಾಯಿ ಕೆ ಜಿ ಐತ್ರಿ. ನಮ್ಮ ರೈತರ ಕಡೆ ತೊಗೋಬೇಕಾದ್ರೆ ನೋಡಿರಿ, ಇಲ್ಲಿ ಬೆಳೆದಿದ್ದ ದ್ರಾಕ್ಷಿ, ಒಣ ದ್ರಾಕ್ಷಿ ಅವರು ಇನ್ನೂರು ರೂಪಾಯಿ ಆದರೆ ಜಾಸ್ತಿ ಆಯಿತು ಸ್ನೇಹಿತರೆ. ಇವು ಡ್ರೈ ಫ್ರೂಟ್ಸ್ ಅಂಗಡಿಯವ್ರು ಮಾರೋರು ಆರುನೂರು ರೂಪಾಯಿ ಕೆ ಜಿ ಅಂದ್ರಿ. ಅಪ್ಪ ಅಂದೆ ನಾರೇ. ಇದು ಅಂತಂದ್ರೆ ಇದು ಒಂಥರ ಇದನ್ನ ಆತು ನೋಡಿ, ಹೂ ಥರ ಇದೆ ಅಲ್ಲ ಇದು ಏನಂತಂದೆ. ಇಲ್ಲಿ ನೋಡಿ, ಇದು ಒಂಥರ, ಅದು ಒಂಥರ, ಇದು ಒಂಥರ ಇದನ್ನ ಡ್ರೈ ಫ್ರೂಟ್ಸ್ ಆತ್ರಿ. ಇವೆಲ್ಲ ತೊಗೊಂಡ್ರಿ. ಒಂದು ಸ್ವಲ್ಪ ಬಾದಾಮ್ ರೇಟ್ ಜಾಸ್ತಿ ಆಯಿತು ಅಕ್ಕ, ಇವು ಚಲೋ ಇರ್ತಾವೆಲ್ಲ. ಆ ಗೋಡಂಬಿ ಭಾಳ ಚೌಕಾಶಿ ಮಾಡಿ ಅಲ್ಲಿ ಗೋಡಂಬಿ ಒಂಥರ ಒಳಗೆ ಜೀಡ್ಗ ಜಾಡ್ಗಟ್ಟದಂಗೆ ಆಗಿದ್ದು ರೀ ಒಳಗೆ, ಅವು ಸರಿ ಇಲ್ಲ ತನ ಬಿಟ್ಟು ಮಾಲ್ ಎದುರುಗಡೆನೆ ಈ ಫ್ರೂಟ್ಸ್ ಇದು ತೊಗೊಳಕತ್ತಾರ ನೋಡ್ರಿ ಎಲ್ಲ ಡ್ರೈ ಫ್ರೂಟ್ಸ್ಗಳು. ಅವತ್ರದ್ದು ಜ್ಯೂಸ್ ಮಾಡಿ ಅವನ್ನೆಲ್ಲ ಮಿಕ್ಸ್ ಪುಡಿ ಮಾಡಿ ಹುರಿದು ಮಿಕ್ಸ್. ಈ ಗೋಡಂಬಿ ರೇಟ್ ನೋಡಿರಿ ತೋರಿಸ್ತಾ ಇದ್ದೀನಿ ಇಲ್ಲಿ. ಸುಮಾರು ವೆರೈಟಿ ಅದಾವೆ ರೀ ಗೋಡಂಬಿ ಒಳಗಡೆನೂ. ಸಣ್ಣ ನೋಡ್ರಿ, ಇದು ಹನ್ನೆರಡು ನೂರು ರೂಪಾಯಿ ಕೆ ಜಿ ಐತ್ರಿ ಇದು. ಇದು ಬಂದುಬಿಟ್ಟು ಸಾವಿರದ ಐವತ್ತು ರೂಪಾಯಿ ರೀ. ಇದನ್ನೇ ಅಲ್ಲಿ ಹನ್ನೊಂದು ನೂರು ರೂಪಾಯಿಗೆ ಕೆ ಜಿ ಕೊಡ್ತಾಯಿದ್ರು ನೋಡಿ ಅದೇ ಪ ಗೋಡಂಬಿನ. ಇದು ಬಂದುಬಿಟ್ಟು ಸ್ವಲ್ಪ ಪಳಕ್ ಐತಲ್ಲ, ಸಾವಿರ ರೂಪಾಯಿ ಕೆ ಜಿ ಐತ್ರಿ. ಮತ್ತು ಇದು ಚಿಕ್ಕದಾಗಿ ಪೀಸ್ ಐತಿ, ಇದು ಕೂಡ ಕಡಿಮೆ ಐತ್ರಿ. ಎಷ್ಟು ವೆರೈಟಿ ನೋಡಿ ಸ್ನೇಹಿತರೆ, ಮಾಲ್ಗೆ ಹೋಗ್ಬೇಕ್ರಿ ಈ ಥರ ಡ್ರೈ ಫ್ರೂಟ್ಸ್ ಮಾಲ್ಗೆ. ಇದು ಒಂಥರ ಏನೈತೆ ನಾನಂದೆ, ಇದು ಡ ನಾನು ಗೋಡಂಬಿನ ಅಂದ್ಕೊಂಡಿದ್ದು ಅಲ್ಲ, ಇದು ಏನೋ ಹಣ್ಣು ಹೆಸ್ ಅದು ಬೀಜದ ಹೆಸರು ರೀ, ಬಾದಾಮ್ ನೋಡ್ರಿ ಇಲ್ಲಿ. ಇದು ಒಂಥರ ಏನೋ ಅಂದ್ರೆ ನಮಗೆಲ್ಲ ಅವು ನೆನಪಿರಂಗಿಲ್ಲ ಸ್ನೇಹಿತರೆ, ಅವರೆಲ್ಲ ಇಂಗ್ಲೀಷ್ ಕಲ್ತವ್ರಿಗೆ ಗೊತ್ತಿರ್ತೈತ್ರಿ, ಆ ಥರ ಎಲ್ಲ ಅವನ್ನ ಸೇವನೆ ಮಾಡ್ತಿರ್ತಾರೆ. ನಾವೇನೇ ಇದ್ರೂ ಗೊತ್ತಲ್ಲ, ರೊಟ್ಟಿ ಪಲ್ಯ ಚಪಾತಿ ಈ ಥರನೇ ತಿನ್ನೋರು, ಅದನ್ನೆಲ್ಲ ನಮ್ಗೆ ಯಾವಾಗ ಟೈಮ್ ಇರ್ತೈತ್ರಿ ನೋಡ್ರಿ. ಮಾಲ್ಗೆ ಹೋದಾಗ ಇದೆಲ್ಲ. ಮತ್ತು ಇಲ್ಲಿ ರೇಷನ್ ಕೂಡ ಎಲ್ಲ ಸಕ್ಕರೆ ಬೆಲ್ಲ ಭಾಳ ವೆರೈಟಿ ಇತ್ತು ಸ್ನೇಹಿತರೆ. ಬೆಲ್ಲದೊಳಗೆ ಅಕ್ಕಿ ರೇಷ ಮ್ಯಾಗಿ ಪ್ಯಾಕೆಟ್ ಅದ ನೋಡ್ರಿ. ಅಕ್ಕಿ ನೋಡ್ರಿ, ನೀವು ಈ ಥರ ಅಕ್ಕಿ ನೋಡಿರಿ ಇಲ್ಲೋ ಗೊತ್ತಿಲ್ಲ. ಇದು ಕೇರಳ ಅಕ್ಕಿ ನೋಡಿ, ಕಪ್ಪಾಗಿರತೈತ್ರಿ. ಅನ್ನ ಬೇಯ್ದ ಬಳಿಕ ಅನ್ನ ಏನೈತಿ ತೊಳಿಬೇಕ್ರಿ. ಒಂದು ಎರಡು ಸಲ ಅನ್ನನ ಮಾಡಿ ತೊಳೆದ್ರೆ ಬೆಳ್ಳಗೆ ಕಾಣ್ತೈತ್ರಿ. ಕಪ್ ಕಪ್ಪಗೆ ಸ ಚಾಕ್ಲೇಟ್ ಕಲರ್ ಬರ್ತೈತೆ ನೋಡಿ. ಇದೇ ಅಕ್ಕಿ ಸೇಮ್ ಗೋಧಿ ಹುಗ್ಗಿ ಕುದಿಸಿದ ಕುದಿಸಿದ ಗೋಧಿ ಹುಗ್ಗಿ ಇರ್ತೈತೆ ನೋಡ್ರಿ, ಆ ಥರ ಅಕ್ಕಿ ಆಗ್ತೈತೆ ನೋಡ್ರಿ. ಅನ್ನ ಕುದಿಸ್ಬೇಕು, ಆ ಅನ್ನ ಟೇಸ್ಟ್ ಭಾರಿ ಸೂಪರ್ ಇರ್ತೈತ್ರಿ. ಇದ್ರ ರೇಟು ಅರವತ್ನಾಲ್ಕು ರೂಪಾಯಿ ಕೆ ಜಿ ಐತ್ರಿ. ಜಮಿಗೋಧಿ ಅದಾವ್ರಿ. ಮತ್ತು ಬೆಲ್ ಬಾಯ್ ರೈಸ್ ಅತ್ ನೋಡ್ರಿ ಇದು. ಇದು ರೈಸ್ ಕೂಡ ಕೇರಳ ರೈಸ್ ಅನ್ಬೋದು ರೀ. ಈ ಕಡೆನೂ ವಾಪರ್ಸ್ತಾರೆ. ಸಣ್ಣ ಬೆಳ್ಳಗಿರ್ತೈತ್ರಿ, ಉದ್ದ ಇರ್ತೈತ್ರಿ ಅಕ್ಕಿ, ಸ್ವಲ್ಪ ಉದ್ದ ಜಾಸ್ತಿ ಇರ್ತೈತೆ ನೋಡ್ರಿ ಅಕ್ಕಿ. ಈ ಕಡೆ ಇದು ಅದಾವ್ರಿ, ರಾಗಿ ಇದಾವ. ಸಣ್ಣ ಸಾಬುದಾನಿ ನೋಡಿ, ಇದು ಸಣ್ಣ ಸಕ್ಕರೆನ ಅನ್ಬೋದ್ರಿ, ಆ ಥರ ಸಾಬುದಾನಿ. ಸಾಬುದಾನಿ ಒಳಗೂ ಸಿಕ್ಕಾಪಟ್ಟೆ ವೆರೈಟಿದು. ಇದು ನೋಡ್ರಿ, ಒರೆದಕ್ಕಿ ಅಂತಾರಲ್ಲ ನಮ್ಮ ಕಡೆ, ಸಣ್ಣಂದು ಅಕ್ಕಿ ಆ ಥರ ನೋಡ್ರಿ. ರಾಗಿ ತೋರಿಸ್ತೀನಿ ನೋಡ್ರಿ, ಬೇಕಾದ್ರೆ ರಾಗಿ ಕೂಡ ಐತಿ. ರಾಗಿ ಅಲ್ಲಿ ವಯಸ್ಸು ವರ್ಕ್ ಕೊಡ್ತಾಯಿದ್ದೆ ಸ್ನೇಹಿತರೆ. ಅಲ್ಲಿ ಸಿಕ್ಕಾಪಟ್ಟೆ ಗದ್ದಲು, ಜನಗಳು ಜಾಸ್ತಿ ಇದು, ಅದು ವಾಯ್ಸ್ ತೆಗೆದ್ಬಿಟ್ಟಿನಿ ಸ್ನೇಹಿತರೆ ನಾನು. ನೋಡಿರಿ ಎಷ್ಟು ಥರ ವೆರೈಟಿ ಅದಾವ್ರಿ. ಇನ್ನೊಂದು ತೋರಿಸ್ತೀನಿ ರೀ. ಇಲ್ಲಿ ಒಂಥರ ಏನೋ ಬೆಳ್ಳ ಬೆಳಗ ಮ್ಯಾಲ್ಗಡೆ ಚುಕ್ಕಿ ಚುಕ್ಕಿ ಆ ಥರ ಅದು ಐಟಮ್ ಐತ್ರಿ. ಇದು ಏನಂತಕ್ಕೆ ಅದು ಒಂದು ಹೆಸರು ಹೇಳಿ ನನ್ಗೇನು ಅರ್ಥ ಆಗಲಿಲ್ಲ ರೀ. ನಾನು ಇದರಲ್ಲಿ ಒಂದೇ ತೊಗೊಂಡು ಬಂದಿದ್ರಿ. ಕಾಮ್ ಕಸ್ತೂರಿ ಬೀಜ ಅಂತೀರಿ, ಇಂಗ್ಲೀಷ್ನಾಗ ಏನಂತಾರ ಗೊತ್ತಿಲ್ಲ, ನಾನಂದ್ರೆ ಕಾಮ್ ಕಸ್ತೂರಿ ಬೀಜ ಅಂದೆ.
ಕೈ ಇಳಿಯಾಕ ಬಂದಾಗ.
ವೀಕ್ ಆದವ್ರಿಗೆ ಈ ಥರ ಎಲ್ಲ ಪುಡಿನ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿ ಹಾಲಲ್ಲಿ ಹಾಕಿ ಕುಡಿಬೋದು ನೋಡಿರಿ. ಕ್ಯಾಲ್ಶಿಯಮ್ ಜಾಸ್ತಿ ಕಡಿಮೆ ಇದ್ದವ್ರಿಗೆ ಕುಡಿದ್ರೆ ಜಾಸ್ತಿ ಆಗ್ತೈತೆ ಏನೋ ಹೇಳ್ತಾ ಇದ್ದಾರೆ. ಐಸ್ ಕ್ರೀಮ್ ನೋಡಿರಿ ಎಷ್ಟು ಚಂದ ಅದಾವೆ ರೀ. ಎಲ್ಲ ಥರ ವೆರೈಟಿ ಐಸ್ ಕ್ರೀಮ್ ರೀ ಅಷ್ಟ. ಅವರೆಲ್ಲ ನೋಡಿ ಚಾಕ್ಲೇಟ್ ಕೂಡ ಸಿಕ್ಕಾಪಟ್ಟೆ ಇತ್ತು ನೋಡ್ರಿ ಇಲ್ಲಿ ಚಾಕ್ಲೇಟ್ಗಳು.
ಐಸ್ ಕ್ರೀಮ್ ಗಳು. ನೈ.
ಇದಿಲ್ಲ ಅನ್ನಂಗಿಲ್ಲ ರೀ. ಮಾಲ್ಗೆ ಹೋದ್ರೆ ಯಾವ್ದು ತೊಗೋಬೇಕು ಯಾವ್ದು ತೊಗೊಳಂಗಿಲ್ಲ, ರೊಕ್ಕ ಒಂದಿರ್ಬೇಕು ನೋಡ್ರಿ ತೊಗೊಳಕ್ಕೆ. ಬಿಸ್ಕೆಟ್ಗಳು ನೋಡ್ರಿ ಎಷ್ಟು ವೆರೈಟಿ ಬಿಸ್ಕೆಟ್ ಅದಾವ, ಸಿಕ್ಕಾಪಟ್ಟೆ ಇದ್ದು ರೀ. ಎಲ್ಲ ಥರದ ಐಟಮ್ ಇದ್ದು ರೀ ಅಲ್ಲಿ. ಮನೆಗೆ ಅವು ಇದು ರೀ ಬಟ್ಟೆ ಹಾಕಕ್ಕೆ ಹ್ಯಾಂಗ್ಗಳು ಇದ್ದು ರೀ ಅಲ್ಲಿ. ರೇಟ್ ನೋಡಿದ್ರೆ ತಂಗಿ ಭಾಳ ಕಾಸ್ಟ್ಲಿ ಅನಿಸಿದ್ದು ಬಿಟ್ಟರೆ ಮನ್ಯಾಗ ಅದಾವ ಅಂತಂದೆ. ಎಲ್ಲ ಥರ ಐಟಮ್ ಇರ್ತಾವೆ ನೋಡಿರಿ ಮಾಲಲ್ಲಿ ಹೋದ್ರೆ. ಒಂದೇ ತೊಗೊಳಕ್ಕೆ ಹೋದ್ರೆ ಹಲವಾರು ಅಲ್ಲೇ ಸಿಗ್ತಾವೆ ರೀ ಒಂದೇ ಜಾಗದಾಗ. ಮತ್ತು ಹೊರಗಡೆಕ್ಕಿಂತ ಒಂದು ಸ್ವಲ್ಪ ಕಾಸ್ಟ್ಲಿ ಕ ಕ್ವಾಲಿಟಿ ಚಲೋ ಇರ್ತಾವೆ, ಸ್ವಲ್ಪ ಅಮೌಂಟ್ ಜಾಸ್ತಿ ಆಗ್ತೈತೆ ಗೊತ್ತಿಲ್ಲ. ನಾವು ಮಾತ್ರ ತೊಗೊಳಂಗಿಲ್ಲ, ತೊಗೊಳೋರಿಗೆ ಹೇಳತ್ತೀನಿ. ಬಿಜಾಪುರದಲ್ಲಿ ವಿಟಿ ಮಾಲ್ ಸೈಡ್ ಐತೆ ನೋಡಿರಿ. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ನಾವು ಬಟ್ಟೆ ಅಂಗಡಿಗೆ ಹೋದಿವ್ರಿ, ವಿಶಾಲ್ ಮಾರ್ಟ್ಗೆ ಹೋದಿವಿ. ಅಲ್ಲೇನು ವಿಡಿಯೋ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಅಲ್ಲಿಂದನ ಮತ್ತೆ ಈಗ ವಿ ಉಷಾ ಸುಲಾಕಿ ಅಂಗಡಿಗೆ ಹೊಂಟೀವ್ರಿ, ಮಸೀನ್ ಅಂಗಡಿಗೆ, ಟೈಲರಿಂಗ್ ಮೆಟ್ರಲ್ ತೊಗೊಳ್ಳೋ ಅಂಗಡಿಗೆ ಹೊಂಟೀವಿ ನೋಡ್ರಿ. ಇಲ್ಲಿ ಯಾಕೆ ಹೊಂಟಿದ್ದೀವಿ ಅಂದ್ರೆ ಇಲ್ಲಿ ಮಸೀನ್ ತೊಗೊಳ್ದಿತ್ರಿ ಆಕೆಗೆ. ಹೊರಗಡೆ ಇಟ್ಟಾರಲ್ಲ ಈ ಥರದ ಮಸೀನ ಹೆಡ್ ಐತ್ರಿ ಮ್ಯಾಗಿಂದ, ಕೆಳಗಡೆದ ಬಾಡಿ ತೊಗೊಳಕ್ಕೆ ಹೊಂಟಿದ್ದೀವಿ ನೋಡ್ರಿ ನಾವು. ಉಷಾ ಸುಲಾಕಿ ಅಂತೇಳಿ ಅಂಗಡಿ ಹೆಸರು. ಬಿಜಾಪುರ ಏನು ಶಾಸ್ತ್ರಿ ಮಾರ್ಕೆಟ್ದಿಂದ ನೇರ ಬರೋಣ ಈ ಕಡೆ ಸಿದ್ದೇಶ್ವರ ಗುಡಿಗೆ ಹೋಗೋ ರೋಡು, ಮಾರ್ಕೆಟ್ ಮಾರ್ಕೆಟ್ಗೆ ಹತ್ರನ ಆಗ್ತೈತೆ ನೋಡ್ರಿ ಅಲ್ಲಿ ಅಂಗಡಿಗೆ. ನಾನು ತಗೊಳ್ಳೋದು ಕಾಯಂ ಇದೆ ಅಂಗಡಿಯಲ್ಲಿ. ನಾನು ಇನ್ನೊಂದೇ ವಿಷಯ ಏನು ಹೇಳ್ಬೇಕಂದ್ರೆ, ಇನ್ನೊಂದು ಮಸೀನ್ದು ನಾನು ಅದ್ರ ಕ್ಯಾಟ್ಲಾಗ್ ತಂದೀನಿ, ಅದನ್ನ ವಿಡಿಯೋ ಮಾಡಿಲ್ಲ ಸ್ನೇಹಿತರೆ. ನಾನೇನು ವಿಡಿಯೋದಾಗ ಅದನ್ನು ತೋರಿಸ್ತೀನಿ. ಜಾಕ್ ಮಷೀನ್ ನೋಡಿ, ಇವೆಲ್ಲ ಡೆಮೋ ಇಟ್ಟಿರ್ತಾರೆ ಸ್ನೇಹಿತರೆ. ನಮಗೆ ಬೇಕಾದ್ರೆ ಬ್ಯಾರೆದು ಕೊಡ್ತಾರೆ. ಇವು ನೋಡೋಕೆ ಡೆಮೋ ಇಟ್ಟಿರ್ತಾರೆ ನೋಡಿರಿ ಹೊರಗಡೆ. ಎಲ್ಲ ಥರದ ಮಷಿನ್ ಸಿಗ್ತಾವ್ರಿ. ಆರ್ಡ್ರ್ ಕೊಡ್ಬೇಕ್ರಿ ನಾವು ಏನಾದರೂ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಈ ಥರ ಬ್ಯಾರೆದು ಏನಾದ್ರು ಹೇಳಿದೇವು ಅಂದ್ರೆ ಅಮೌಂಟ ಜಲ್ದಿನ ಕಟ್ಬೇಕತ್ರಿ. ನಾವು ತರಿಸ್ಕೊಡ್ತೀವಿ ರೀ, ನಮ್ಮ ಕಡೆ ಅವೈಲೇಬಲ್ ಇರಂಗಿಲ್ಲ. ನೋಡಕ್ಕೆ ಒಂದು ಡೆಮೋ ಇಟ್ಟಿರ್ತೀವಿ ಮಾತ್ರ. ನೀವು ಅಮೌಂಟ್ ಅರ್ಧ ಕೊಟ್ರೆ ಮಾತ್ರ ನಾವು ತೊಗೊಂಡು ಬರ್ತೀವಿ, ಅವನ್ನ ತೊಗೊಳ್ಳೋದು ಕಡಿಮೆ ಅಂತ ಹೇಳಾಕತ್ತಿದ್ರೆ. ಇಲ್ಲಿ ಪಳಿ ನೋಡಾಕತ್ತಿದ್ದೀವಿ ಸ್ನೇಹಿತರೆ. ರೇಟು ಒಂದು ಪಳಿಗೆ ಎಂಟುನೂರು ರೂಪಾಯಿ ಹೇಳಿದ್ರು ನೋಡಿರಿ. ನಂದು ಹಳೆ ಮಸೀನ ಕೊಟ್ಟಿದ್ದೆ ರೀ, ಅದಕ್ಕೆ ಕೆಳಗಡೆ ಪಳಿ ಇದ್ದಿದ್ದಿಲ್ಲ, ಕಾಲುಗಳು ಅದನ್ನೆಲ್ಲ ತೊಗೊಂಡು ಬಂದೀವಿ ಸ್ನೇಹಿತರೆ. ಇಪ್ಪತ್ತೆಂಟು ನೂರು ರೂಪಾಯಿ ಹೋಯ್ತು ನೋಡಿರಿ ಪಳಿಗೆ ಎಂಟುನೂರು ರೂಪಾಯಿ ಅದು. ಮತ್ತು ಅದರಲ್ಲಿ ತಗಡಿನ ಬರ್ತೈತಿ ಸ್ನೇಹಿತರೆ, ಅದಕ್ಕೆ ಐದುನೂರು ರೂಪಾಯಿ ರೀ ಪಳಿ. ಅದನ್ನು ಕುಡಿಸಿ ಬಿಡಿನ ತೊಗೊಂಡ್ರೆ ಇಪ್ಪತ್ತೆಂಟು ನೂರು ರೂಪಾಯಿ. ನಾನು ಬಿಡಿಂದ ವಾಪಸ್ತೀವಿ ತಗಡಂದ್ರೆ ನಾಳೆ ಮೋಟ್ರ್ ಗಿಟ್ರ್ ಕುಂಡಿಸ್ರೆ ಕರೆಂಟ್ ಬರೋ ಚಾನ್ಸ್ ಇರ್ತೈತಿ. ಮತ್ತು ಬಿಚ್ಚುದು ಹಾ ಇದು ಹಿಡ್ದು ನಾನು ಒಂದು ಸ್ವಲ್ಪ ನೆಗ್ತಾವ, ತಗಡಿನೂ ತಿಳು ಇರ್ತಾವ. ಬಿಡಿನ ತೊಗೋಬೇಕು ನೋಡ್ರಿ ಯಾವಾಗ ತೊಗೊಂಡ್ರು ಮೀರಿ. ಪಳಿ ತೊಗೊಂಡಿವ್ರು ಕಲರ್ ಚಾಯ್ಸ್ ಮಾಡಾಕತ್ತಿದ್ದಾರೆ, ಆಕಿ ಯಾವ್ದಾರು ತಗೋ ಅಕ್ಕ ಅನ್ನತ್ತಿದ್ದಾರೆ. ಮ್ಯಾಲ್ಗಡೆ ಏನೈತಿ ಎಂಬ್ರಾಯ್ಡ್ ಮಷೀನ್ ಐತ್ರಿ. ಹಿಂದಿನ ವಿಡಿಯೋದಾಗ ನಾನು ಹಾಕೀನಿ ರೀ, ಒಂದು ಎರಡು ಸಲ ಹಾಕೀನಿ ರೀ ಈ ಅಂಗಡಿದು. ಇದು ಮೂರನೇ ವಿಡಿಯೋ ನೋಡ್ರಿ ನಾನು ಅಂಗಡಿದು ಹಾಕೋದು. ಯಾರಿಗಾದ್ರೂ ಎಂಬ್ರಾಯ್ಡ್ರಿ ಮಷೀನ ಬೇಕಾದ್ರೆ ಹೋಗಿ ಆರ್ಡ್ರ್ ಕೊಡ್ಬೋದು ರೀ. ಅಲ್ಲಿ ಕೊಟ್ರೆ ತೊಗೊಂಡು ಬಂದು ಕೊಡ್ತಾರೆ. ಮತ್ತು ಅಮೌಂಟ ಅರ್ಧ ಅಮೌಂಟ್ನ ಫಸ್ಟೇ ಪೇ ಮಾಡಬೇಕಾಗ್ತೈತಿ. ಇದು ನೋಡ್ರಿ ಡಬಲ್ ಪಾಟ ಮಷೀನ್ ಐತಿ. ಯಾವ ಥರ ಬೇಕ್ರಿ ನಿಮ್ಗತ್ತ ಕೇಳ್ತಾಯಿದ್ರೆ ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡೀನಿ. ನಾನು ಡೆಮೋ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಎರಡು ಕ್ಯಾಟ್ಲಾಗ್ದು ಅದ್ರದ್ದು ಡೆಮೋ ತೋರ್ಸ್ಯಾರ, ಅದನ್ನು ತೋರಿಸ್ತೀನಿ ರೀ ನಿಮ್ಗೆ. ಅದರಲ್ಲಿ ಯಾವ್ದು ಮಷೀನ್ ಬೇಕು ಅಂತೇಳಿ ನಾನು ಸೆಲೆಕ್ಟ್ ಮಾಡಿ ಬಂದಿದ್ದೀನಿ ಒಂದು. ಎಂಬ್ರಾಯ್ಡ್ ಮಷೀನಲ್ಲಿ ಸ್ನೇಹಿತರೆ ಹಲವಾರು ಒಂದು ಮೂರು ನಾಲ್ಕು ಥರ ಅದಾವೆ ರೀ. ಒಂದೇ ಅಂತ ಅರ್ಥ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಾಲ್ಕು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಮೂರು ಲಕ್ಷ ಈ ಥರ ಬೀಳ್ತಾವೆ. ಕಡಿಮೆ ಒಳಗಡೆ ಕೂಡ ಅದಾವು. ವಿಡಿಯೋ ಮಿಸ್ ಮಾಡ್ಲಾರ್ದೇ ವಿಡಿಯೋ ನೋಡಿ, ನನ್ನ ಕಂಟಿನ್ಯೂ ವಿಡಿಯೋ ನೋಡ್ಕೋತ ಬರ್ರಿ. ಇದೇ ಥರ ನಾನು ವಿಡಿಯೋ ಹಾಕ್ತೀನಿ ಕಂಟಿನ್ಯೂನ.
ನೋಡಿ ಸ್ನೇಹಿತರೆ, ಇವು ನಿನ್ನೆ ಮಾಡಿಟ್ಟಿದ್ದೆ ರೊಟ್ಟಿ, ಅವು ಉಳ್ದಿದ್ದುರೆ. ನಿನ್ನೆ ರೊಟ್ಟಿ ಮಾಡಿದ್ರಾಗನೇ ಇಷ್ಟು ಉಳ್ದಾವ್ರೆ. ಮತ್ತು ಈಗ ನೈಟ್ ನೋಡ್ರಿ, ಬಿಜಾಪುರಕ್ಕೆ ಹೋಗಿ ಬಂದು ಎಂಟಕ್ಕೆ ಬಂದಿವ್ರಿ. ಬಿಜಾಪುರದಿಂದ ಬಂದು ಈಗ ಒಂಬತ್ತು ಹತ್ತುವರೆ ಆಗೈತ್ರಿ ಟೈಮ. ಮತ್ತು ಇಷ್ಟ ರೊಟ್ಟಿ ಮಾಡಿ ನೋಡ್ರಿ. ಯಾಕೆ ಇಷ್ಟು ರೊಟ್ಟಿ ಮಾಡಿದ್ವಿ ಅಂದ್ರೆ ರೀ, ನಮ್ಮ ಮಾಮಾರ್ದ ಪುಣ್ತಿಥಿ ಐತ್ರಿ ಇವತ್ತು. ಮಾಮಾರ್ ಪುಣ್ತಿಥಿ ಐತ್ರಿ. ಸಾಂಬಾರು ಕುದಿಲಾಕತ್ತೈತೆ ನೋಡ್ರಿ ಇಲ್ಲಿ. ಮಾಮಾರ್ ಪುಣ್ತಿಥಿಗೆ ಅಡ್ಗೆ ಮಾಡ್ತೀವಿ ರೀ ಒಂದಿನ ರಾತ್ರಿ. ಇಷ್ಟ ಅವ್ರದ್ದು ಚಿಕನ್ ಹುಂಜ ಮಾಡಿದೀವಿ ರೀ, ನಾಟಿ ಕೋಳಿ ಹುಂಜ. ಇನ್ನು ಖಾರ ಹಾಕಿಲ್ರಿ ಇದಕ್ಕೆ, ಸಪ್ಪನ ಐತಿ, ಕುದಿಲಾಕತ್ತೈತೆ ನೋಡ್ರಿ. ಇಲ್ಲಿ ಖಾರ ಎಣ್ಣೆ ಕಲಸಿಟ್ಟಿಂದ್ರೆ ದೇವ್ರಿಗೆ ನಮ್ಮ ಮಾಮಾರಿಗೆ ಎಡೆ ಕೊಡೋದರ್ಶಿಂದ ಮತ್ತೆ ಇಷ್ಟ ಸಪ್ಪಂದು ಹೋಳು ತೆಗೆದಿಟ್ಟೆ ನೋಡ್ರಿ. ಹುಂಜಿನ ತಲೆ ಐತೆ ನೋಡ್ರಿ ಇಲ್ಲಿ, ಹುಂಜಿನ ತಲೆ ತೆಗೆದಿಟ್ಟಿದ್ದೀರಿ. ಈ ಥರ ಆಚರಣೆ ಮಾಡ್ತೀವಿ ನೋಡ್ರಿ. ಹೋದ ವರ್ಷ ನಿಮ್ಗೆ ಜಾಸ್ತಿ ನಾನು ವಿಡಿಯೋ ಮಾಡಿ ತೋರ್ಸೋಕ್ಕಾಗಿಲ್ಲ, ಯಾಕಂದ್ರೆ ಈಗ ಇಷ್ಟು ತನ ಎಲ್ಲ ಇದನ್ನ ಸಾಂಬಾರು ಒಗ್ಗರಣೆ ಕೊಟ್ಟು ಹೊರಗೆ ಹೋಗ್ಯಾರ್ರಿ ಅವರೆಲ್ಲ. ಆಚೆ ಕಡೆ ನಮ್ಮ ಅತ್ತೆಯಾರ ಮನೆಗೆ ಎಡೆ ಮುರಿಲಾಕ ಹೋಗ್ಯಾರ ಊದು ಹಾಕಿ. ಅವ್ರಿಗೆ ಹೆಂಗೆಲ್ಲ ಎಡೆ ಇದು ಮಾಡ್ತಾರೋ ಅದನ್ನು ತೋರಿಸ್ತೀನಿ ರೀ, ನೋಡೋಣ್ರಿ. ಗಂಡು ಮಕ್ಳು ಜಾಸ್ತಿ ಇಲ್ಲ ಅಂದ್ರೆ ತೋರಿಸಿರ್ತೀನಿ. ಬಾಂಡೆ ಅಷ್ಟು ಬಾಂಡೆ ಅದಾವ್ರೆ. ಬಂದು ಇಷ್ಟೆಲ್ಲ ರೊಟ್ಟಿ ಮಾಡಿದೆ ಸ್ನೇಹಿತರೆ. ಎರಡು ಒಬ್ಬಿ ರೊಟ್ಟಿ ಮಾಡೀನಿ, ಎಷ್ಟಾಗ್ಯಾವೇನೋ ರೀ. ದೊಡ್ಡ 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 ದಪ್ಪ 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 ಮಾಡಿಬಿಟ್ಟಿನಿ. ಒಂದು ಸ್ವಲ್ಪ ಒಂದು ಕುಕ್ಕರ್ ಅನ್ನ ಹಾಕೀನಿ ರೀ. ಬರ್ರಿ, ಇದು ಕುದಿಲಾಕತ್ತೈತಿ, ಖಾರ ಹಾಕ್ತೀನಿ ನೋಡ್ರಿ ಈಗ. ಚಿಕನ್ನ ನಾವು ಈ ಥರನ ಮಾಡ್ತೀವಿ ರೀ. ಖಾರ ಖಾರ ಹಾಕ್ತೀನಿ ರೀ. ಎಣ್ಣೆಯಾಗ ಕಲಸಿಟ್ಟಿನಿ ರೀ ಖಾರ. ಈಚೆ ಕಡೆ ನೀರು ಕಾಯ್ಲಕ್ಕೆ ಇಟ್ಟೀನಿ ರೀ. ಹಾಗೆ ಸಣ್ಣಾಗಿ ನೀರು ಕಾಯ್ಕೋತ ಬಿಸಿ ನೀರು ಹಾಕ್ಬೇಕು ರೀ. ಚಿಕನ್ ಆಯಿತು, ಮಟನ್ ಆಯಿತು, ಬಾಯ್ಲರ್ ಕೋಳಿ ಚಿಕನ್ ಆಯಿತು, ಮಾಡ್ಬೇಕಾದ್ರೆ ನೀರು ಕಾಯಿಸಿ ನಾವು ಸಾಂಬಾರು ಮಾಡೋದು ನೋಡ್ರಿ. ಈ ಥರ ಒಲೆ ಮೇಲ್ಗಡೆನೆ ಮಾಡಿದೆ. ಎಲ್ಲ ಮನೆಯೆಲ್ಲ ನೋಡ್ರಿ ಎಷ್ಟು ಇದು ಕಾಣಕತ್ತೈತಿ. ಅಲ್ಲಿ ಪೂಜೆ ಮಾಡ್ತೀವಿ ರೀ. ಅದಕ್ಕೆ ಎಲ್ಲ ಸ್ವಚ್ಛ ಮಾಡಿ ತೆಂಗಿನಕಾಯಿ ತಂದಿಟ್ಟಾರ ನೋಡ್ರಿ ನಮ್ಮ ಯಜಮಾನ್ರು. ಅದು ಚರ್ಗಿ ತುಂಬಿ ನೀರು ಚರ್ಗಿ ತುಂಬಿಟ್ಟು ಅವ್ರು ಏನೇನು ತಿಂತಾರೆಲ್ಲ ಅದನ್ನೆಲ್ಲ ಎಡೆ ಇಟ್ಟು, ಮತ್ತು ಅವರು ಯಾವುದೆಲ್ಲ ಚಟ ಮಾಡ್ತಿದ್ರಿ ಇವಾಗ ನಶೆ ಮಾಡೋರಿಗೆ ನಶೆದಿಡ್ತಾರೆ, ಮತ್ತು ಎಲೆ ಅಡಿಕೆ ಈ ಥರ ಎಲ್ಲ ಥರ ಇಟ್ಟು ಒಂದು ಅವ್ರ ಏಜ್ನವ್ರು ಒಂದಿಬ್ಬರು ಪೂಜೆ ಮಾಡಿ ಆ ಎಡೆ ಮುರಿದ್ರಂದ್ರೆ ಮತ್ತು ಮಿಕ್ಕಿದವರೆಲ್ಲ ಊಟ ಮಾಡ್ತಾರೆ ನೋಡ್ರಿ. ಅವರು ಗುರ್ಬೋದ್ ತೊಗೊಂಡಿದ್ರೆ ವಯಸ್ಸಾದವ್ರು ಸಿಗ್ಲಿಕ್ಕೂ ಮೀರಿ ಗುರ್ಬೋದ್ ತೊಗೊಂಡವ್ರು ಯಾರಾದರೂ ಮೀರಿದ್ರು ಅವ್ರನ್ನ ಕುಂಡ್ರಿಸಿ ಎಡೆ ಮುರಿತೀವಿ ನೋಡ್ರಿ. ಬರ್ರಿ, ಯಾವ ಥರ ಅದನ್ನ ರೆಡಿ ಮಾಡ್ತಾರಂತ ವಿಡಿಯೋ ಮಾಡೋಕ್ಕಾದ್ರೆ ಮಾಡ್ತೀನಿ ಸ್ನೇಹಿತರೆ, ಇಲ್ಲ ಅಂದರೆ ನೋಡಿ ಇಲ್ಲ ನೋಡಿ. ಮತ್ತು ಇದು ಖಾರ ಸಿ ಹಾಕಿ ಇದು ಮಾಡ್ತೀನಿ ಸ್ನೇಹಿತರೆ, ಬರ್ತಾರೆ ಮತ್ತು.
ಇವಾಗ ನೋಡಿ ಪೂಜೆ ಮಾಡ್ಯಾರ ಸ್ನೇಹಿತರೆ. ಊದು ಹಾಕ್ಯಾರಲ್ಲ, ಎಲ್ಲ ಊದಿನ ನಾತ್ ಹೊಗೆ ಒಳಗೆ ಕಾಣ್ತಾ ಇಲ್ಲ. ಅವ್ರು ಏನೆಲ್ಲ ತಿಂತಿದ್ರು, ಏನೆಲ್ಲ ಕುಡಿತಿದ್ರು, ಹಾಗೆ ಏನೆಲ್ಲ ಸೇದ್ತಿದ್ರು ಎಲ್ಲವೂ ಅಲ್ಲಿ ಐಟಮ್ನ ಜೋಡಣೆ ಇಟ್ಟು ಪೂಜೆ ಮಾಡ್ತಾರೆ. ಎಲ್ಲರೂ ಊದು ಹಾಕಿ ಹೊರಗಡೆ ಹೋಗ್ಯಾರ. ಲಾಸ್ಟಲ್ಲಿ ನಾನು ಊದು ಹಾಕಿ ಹೊರಗೆ ಹೋದ್ನಿ ಅಂದರೆ ಎಡೆ ಮುರಿತಾರೆ ಬಂದ. ಅವ್ರ ವಯಸ್ಸಿನವ್ರ ಒಂದು ಇಬ್ರು ಅಥವಾ ಐದು ಜನ ಕುಂಡಿರ್ತಾರೆ. ನಮ್ಮ ಮನ್ಯಾಗ ಐದು ಜನ. ಮನೆ ಜಾಗ ಹೆಂಗೆ ಕಡಿಮೆ ಇತ್ತಂದ್ರೆ ಒಂದು ಇಬ್ಬರು ಮೂರು ಮಂದಿ ಹಿಂಗೆ ಕುಂಡಿರ್ತಾರೆ. ನಮ್ಮ ಮನೇಲಿ ಐದು ಜನ ಕುಂಡಿರ್ತಾರೆ. ಎಲ್ಲರೂ ಮುಗಿಸಿ ಊಟ ಮಾಡಿ ಹೋದ್ರು ಸ್ನೇಹಿತರೆ. ಇನ್ನು ಹೊರಗಡೆ ಒಂದು ನಾಲ್ಕು ಜನ ಕೂತಾರ, ತೋರಿಸ್ತೀನಿ ನಿಮಗೆಲ್ಲ. ಇದನ್ನೆಲ್ಲ ತೆಗೆದಿಟ್ಟು ಊಟಕ್ಕೆ ಜಾಸ್ತಿ ಬರಲಿಲ್ಲ ಸ್ನೇಹಿತರೆ ಮಂದಿ. ಪರವಾಗಿಲ್ಲ ರೀ ನಮ್ಗೆ. ಇವತ್ತು ಇಡೀ ದಿನ ನನ್ನ ಮಗನ ಸ್ಕೂಲ್ ದಶಿಂದ ಆ ಕಡೆ ಹೋದ್ವಿ, ಅಲ್ಲಿ ಕೆಲಸ ಇದು ಆಗಿಬಿಡ್ತು. ಒಲೆ ಮೇಲ್ಗಡೆ ಇಟ್ಟು ನೋಡಿರಿ ಸಾಂಬಾರ. ಈ ಕಡೆ ಹೊರಗೆ ತೋರಿಸ್ತೀನಿ ಬರ್ರಿ. ಟೈಮ್ ಹನ್ನೆರಡುವರೆ ಆಗೈತಿ ಸ್ನೇಹಿತರೆ. ಈಗ ಹನ್ನೆರಡುವರೆ ಆದ್ರೆ ಇನ್ನೂ ಜನ ಕೂತಾರೆ. ಒಂದು ಗಂಟೆಗೆ ಹೋದ್ರೆ ಎಷ್ಟೊತ್ತಿಗೆ ಹೋದ್ರೆ ಗೊತ್ತಿಲ್ಲ. ನಾನಂತೂ ಮನ್ಕೊಂಡ್ಬಿಟ್ಟೆ ಸ್ನೇಹಿತರೆ. ಹಾಸಿಗೆ ಮಣ್ಕೊಂಡು ಮನ್ಕೊಂಡೆ. ಅವ್ರು ಹೊರಗಡೆ ಮೊಬೈಲ್ ನೋಡ್ಕೋತ ಕೂತಿದ್ರು. ಹೊರಗಡೆ ಟಿ ವಿ ಚಾಲೂ ಇತ್ತು. ನಾನೆಲ್ಲ ಇವು ಲೈಟ್ನ ಆರಿಸಿ ಹೊರಗಡೆ ಹೋಗ್ಬಿಡ್ತೀನಿ ಸ್ನೇಹಿತರೆ. ಯಾವಾಗ ಯಾಕೆ ಅವರು ಎದ್ದು ಹೋಗಲ್ಯಾಕ್ರತೆ ಹಾಲಲ್ಲಿ ಹಾಸಿಗೆ ಮಾಡ್ಕೊಂಡು ಮನ್ಕೊಂಡು. ಇವತ್ತಿನ ಯಾವುದೇ ಒಂದು ಕಾರಣಕ್ಕೆ ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ, ನಮ್ಮ ಮಾಮನ ತೀರ್ಕೊಂಡು ಇವತ್ತಿಗೆ ಏಳು ವರ್ಷ ಕಂಪ್ಲೀಟ್ ಆಯಿತು ನೋಡಿ ಸ್ನೇಹಿತರೆ.